ನಾವು ಎಷ್ಟೇ ಹಣ ಆಸ್ತಿ ಸಂಪಾದನೆ ಮಾಡಿದ್ರು ಕೂಡ ಭಗವಂತನ ದೃಷ್ಟಿಯಲ್ಲಿ ನಾವು ಕೇವಲ ಮಾನವರ ಮಾತ್ರ ಅಲ್ವರವ? ಯಾವ ತಾಯಿ ತಂದೆಗಳನ್ನ ನಾವು ಜತನದಿಂದ ಜೋಪಾನದಿಂದ ಸಾಕ್ತೀವೋ ಆ ಮಕ್ಕಳಿಗೆ, ಆ ಮೊಮ್ಮಕ್ಕಳಿಗೆ, ಆ ಸೊಸೆಯಂದಿರಿಗೆ, ಆ ಅಳಿಯಂದಿರಿಗೆ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ತಾನೆ. ನೋಡಿ, ಇವತ್ತು ಅಪ್ಪ ಅವನ್ ಕಂಡ್ರೆ ಮಕ್ಕಳು ಬೀದಿಗೆ ತಳ್ತಾವ್ರೆ. ನೀವೆಲ್ಲ ನೋಡಿದಿರಲ್ವಾ? ಯಾಕೆ ಮುದುಮುಂಡೆಯಲ್ಲಿ ಕೂತಿದ್ದೀಯಾ, ಹೋಗೋ ಎಲ್ಲಾರ ಸಾಯಿ ಹೋಗು ಅಂತಾರೆ. ಆ ತಾಯಿ ಮುದುಕಿಯಾಗಿದ್ದಾಳೆ ನಿಜ, ಇವ್ರಿಗೂ ಒಂದಿನ ಮುದುಕರಾಗೋದಿಲ್ವಾ? ಅವ್ರ ಮಕ್ಕಳು ಇವ್ರನ್ನು ಹಂಗೆ ಬೀದಿಗೆ ತಳ್ಳೋದಿಲ್ವಾ? ನೋಡಿ, ತಾಯಿ ತಂದೆಯರ ಸೇವೆ ಮಾಡಿದ್ರೆ ಪುಣ್ಯ ಹೆಂಗ್ ಬರುತ್ತೆ ಅಂತೇಳಿ. ಒಬ್ಬ ಮಗ ಭಿಕ್ಷೆ ಬೇಡ್ತಿದ್ದ, ಒಂದು ಕೈ ಇಲ್ಲ ಅವನಿಗೆ, ಕೈ ಇಲ್ಲ ಅವನಿಗೆ. ಆದ್ರೂ ಕೂಡ ಕೆಲಸ ಮಾಡೋಕೆ ಎಲ್ಲೂ ಕೂಡ ಆಗ್ಲೇನೆ. ಆ ತಾಯಿ ಒಬ್ಬಳೇ, ಅವಳ ಆರೋಗ್ಯ ಸರಿ ಇಲ್ಲ. ಯಾವುದೋ ಒಂದು ದೇವಸ್ಥಾನ ಜಗಲಿ ಮೇಲೆ ಅವಳನ್ನು ಮಲಗಿಸಿ ಬೆಚ್ಚಿಗೆ ರಗ್ಗೊತ್ಸಿ, ಯಾಕೆಂದ್ರೆ ಅವಳಿಗೆ ಸ್ವಲ್ಪ ಕಾಲು ಸ್ವಾಧೀನ ಕಳ್ಕೊಂಡಿತ್ತು. ಆ ಹುಡುಗ ದಿನಾ ಭಿಕ್ಷೆ ಮಾಡ್ಕೊಂಡು ಬರೋನು, ಕಳ್ತನ ಮಾಡ್ತಿರ್ಲಿಲ್ಲ, ಸುಳ್ಳು ಹೇಳ್ತಿರ್ಲಿಲ್ಲ. ನಮ್ಮ ತಾಯಿ ಸಾಕ್ಬೇಕು ಅಂತೂ ತನ್ನ ಕೊಡ್ರಪ್ಪ, ನಮ್ಮ ತಾಯಿ ಸಾಕ್ಬೇಕು ಅಂತೂ ತನ್ನ ಕೊಡ್ರಪ್ಪ, ಇಷ್ಟೇ ಆ ಮಗು ಕೇಳ್ತಾ ಇದ್ದದ್ದು. ಯಾರೋ ಒಬ್ರು ಪುಣ್ಯಾತ್ಮರು ಆ ಜಗಲಿ ಮೇಲೆ ಮಲಗಿದ್ದಂತ ಅಮ್ಮನ ಮಾತಾಡ್ಸಿದ್ರು. ಏನವ್ವ ಒಬ್ಳೇ ಮಲಗಿದೆಯಲ್ಲ, ಒಂದ್ ತಿಂಗಳಿಂದ ನೋಡ್ತಾ ಇದ್ದೀನಿ, ಎದ್ದು ತಿರುಗಾಡ್ತಾ ಇಲ್ಲ, ನಿನ್ ಮಗ ಒತ್ಕೊಂಡು ಹೋಯ್ತಾನೆ, ಅಲ್ಲಿ ಆ ಕರ್ಮ ಏನು ನಿತ್ಯ ಕರ್ಮ ಏನಿದೆಯೋ ಅದು ಮುಗಿಸ್ಕೊಡ್ತಾನೆ ಪಾಪ. ಗಂಡು ಮಗ ಅವನು ನಿನಗೆಲ್ಲಾ ಸೇವೆಯನ್ನು ಮಾಡ್ತಾವನೆ, ಏನಾಗಿದ್ದದವ ನಿನಗೆ ಎಂದಾಗ, ಸ್ವಾಮಿ ನನಗೊಂಚೂರು ಸ್ಟ್ರೋಕ್ ಹೊಡೆದ್ಬಿಟ್ಟು ಕಾಲು ಸ್ವಾಧೀನ ಕಳ್ಕೊಬಿಟ್ಟಿದ್ದೀನಿ ಸ್ವಾಮಿ, ಯಾವ್ದಾರು ಅನಾಥಾಶ್ರಮಕ್ಕೆ ಹೋಗ್ಬೋದಲ್ಲ? ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾರು ಹೇಳ್ದವರು? ಯಾರೋ ಒಬ್ರು ಕೇಳಿದ್ರು, ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಹೋಗಮ್ಮ ನೀನು, ಅಲ್ಲಿ ಎಲ್ಲವನ್ನು ನೋಡ್ಕೋತಾರೆ ಎಂದಾಗ ಅವನ ಮಗ ಎಲ್ಲಿದ್ನೋ ಓಡೋಡಿ ಬಂದ್ಬಿಟ್ಟ. ಸಾರ್ ಏನ್ ಮಾತಾಡ್ತಾ ಇದ್ದೀರಿ? ನನ್ನ ತಾಯಿಯನ್ನ ಸಾಕೋದಿಕ್ಕೆ ನಾನು ಗಂಡು ಮಗ ಇದ್ದೀನಿ, ನನಗೆ ಕೈ ಇಲ್ಲ ನಿಜ, ಆದ್ರೆ ಸ್ವಾಭಿಮಾನ ಇದೆ ನನಗೆ. ನನ್ನ ತಾಯಿ ನಾನು ಚಿಕ್ಕವನಿದ್ದಾಗ ನನ್ನ ಕೈ ಆಕ್ಸಿಡೆಂಟಲ್ಲಿ ನನ್ನ ಕೈ ಕಳ್ಕೊಂಡಾಗ ನಮ್ಮವ್ವ ನನ್ನನ್ನ ದೇವ ಮಂದಿರದ ಆ ಪರಮಾತ್ಮನಿಗಿಂತಲೂ ಹೆಚ್ಚಾಗಿ ನನ್ನ ಸೇವೆ ಮಾಡಿದ್ದಾಳೆ.
ನನಗೆ ಅನ್ನ ತಿನ್ಸಿದ್ದಾಳೆ, ನಾನು ಕಕ್ಕಸ್ ಮಾಡ್ಕೊಂಡ್ರೆ ಬಳದಿದ್ದಾಳೆ, ಅವ್ರಿವ್ರ ಮನೇಲಿ ಭಿಕ್ಷೆ ಮಾಡಿ ನನ್ನ ಸಾಕವಳೆ. ಇವತ್ತು ನನ್ನ ತಾಯಿನ ನಾನು ಬೀದಿಗೆ ತಳ್ಬಿಡ್ತೀನ, ಅನಾಥಾಶ್ರಮಕ್ಕೆ ಬಿಟ್ಬಿಡ್ತೀನ ಸಾರ್? ಎಷ್ಟೇ ಕಷ್ಟ ಆಗ್ಲಿ ನಮ್ಮವನ್ನ ಸಾಕ್ತೀನಿ ಎಂದಂತೆ ಆ ಹುಡುಗ. ನೋಡಿ, ಒಂದು ಚಪ್ಪಾಳೆ ಬರಬೇಕು ನೀವು ದಯಮಾಡಿ ಆ ಹುಡುಗನಿಗೋಸ್ಕರವಾಗಿ. ಆಗ ಕೇಳ್ತಿದ್ದಂತ ಆ ವ್ಯಕ್ತಿ ಹೇಳದ್ನಂತೆ, ಇಂಥ ಮಕ್ಕಳು ಮನೆಗೊಬ್ಬೊಬ್ರು ಇದ್ರೆ ಸಮಾಜದಲ್ಲಿ ತಾಯಿ ತಂದೆಗಳು ಬೀದಿ ಬೀದಿ ಅಲೆಯುವಂತ ಪರಿಸ್ಥಿತಿ ಬರೋದಿಲ್ಲಪ್ಪ. ಇಂಥ ಮಕ್ಕಳು ಒಬ್ಬೊಬ್ರು ಇರಬೇಕು. ಆಗ ಆ ವ್ಯಕ್ತಿ ಆ ತಾಯಿಗೊಂದು ಸೂರ್ ಮಾಡಿಕೊಟ್ಟನಂತೆ ನೋಡಿ. ಒಂದು ಯಾವುದೋ ಜಾಗದಲ್ಲಿ ಒಂದು ಚಿಕ್ಕದಾದ ಗುಡಿಸಿಲ ಹಾಕೊಟ್ನಂತೆ ಆ ವ್ಯಕ್ತಿ. ಒಂದ್ 2-3 ತಿಂಗಳಿಗಾಗುವಷ್ಟು ರೇಷನ್ನು, ಕೈಗೊಂದು 5,000 ರೂಪಾಯಿ ದುಡ್ಡು ಕೊಟ್ಟು ಆ ಮಗನನ್ನ ತಬ್ಬಿ, ಇಂಥ ಮಕ್ಕಳು ಸಮಾಜಕ್ಕೆ ಬೇಕಪ್ಪ, ಇಂಥ ಮಕ್ಕಳು ಸಮಾಜಕ್ಕೆ ಬೇಕು. ತಾಯಿಯನ್ನ ಪ್ರೀತಿಯಿಂದ ನೋಡಿ, ಕೈ ಇಲ್ಲದೆ ಇದ್ರು ಸಾಕು ಅಂತ ಮಕ್ಕಳು ಇದಾರಲ್ಲ, ನಿಮ್ಮ ಪುಣ್ಯ ಅದು ಕಣಪ್ಪ, ನಿನ್ನ ಸೇವೆ ಅದು ಕಣಪ್ಪ. ನೋಡಿ, ಅದು ಅದು ಆ ತಾಯಿಯ ಮಮತೆ ಅದು. ಅಂತ ಮಕ್ಕಳು ಎಲ್ಲಾರ ಮನೆಯಲ್ಲೂ ಹುಟ್ಟು ಬರಲ್ವ? ಇವಾಗ ಏನಾಗೋಗಿದೆ ಅಂದ್ರೆ, ಚಿನ್ನ ಕೊಡ್ಲಿಲ್ಲ ಅಂತ ಮಕ್ಕಳು ಆಚೆಗೆ ತಳ್ತಾವ್ರೆ, ಆಸ್ತಿ ಕೊಡ್ಲಿಲ್ಲ ಅಂತ ಆಚೆಗೆ ತಳ್ತಾವ್ರೆ, ಜಮೀನು ಕೊಡ್ಲಿಲ್ಲ ಅಂತ ಆಸ್ತಿ ಆಚೆಗೆ ತಳ್ತಾವ್ರೆ. ಸೊಸೆ ನಮ್ಮ ಅತ್ತೆ ಜೊತೆ ನಾನು ಬದುಕೋಕ್ಕಾಗುದಿಲ್ಲ ಅಂತ ಅಮ್ಮನ ಒಬ್ಬನೇ ಬಿಟ್ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗಿ ನಿಂತವ್ರೆ. ಇವಳು ಒಂದಿನ ಅತ್ತೆ ಆಗಲ್ವಾ? ಇವಳಿಗೂ ಒಬ್ಬ ಗಂಡು ಮಗ ಇದ್ರೆ ಇವಳನ್ನು ಆಚೆ ತಳ್ಳಲ್ವಾ? ಯೋಚನೆ ಮಾಡಬೇಕು. ಇವತ್ತು ನಾನು ಮಾಡಿದ ಕರ್ಮ ಬೆನ್ನಿಂದೇ ಇದೆ, ಯಾರು ಅದನ್ನು ಅನುಭವಿಸ್ಬೇಕಾಗಿಲ್ಲ. ಮುಂದೊಂದು ದಿನ ಇತ್ತು, ಹಿಂದೆ ಏನಿತ್ತು, ನಾ ಮಾಡಿದ ಕರ್ಮ ಮಕ್ಕಳಿಗೆ ಹೊಡಿತಿತ್ತು, ಮಕ್ಕಳಿಗೆ ಅನುಭವಿಸ್ತಿದ್ರು ಅಂತಿದ್ರು ಅಲ್ವಾ ಗೌಡ್ರ? ಈಗ ನಾವು ಮಾಡಿದ ಕರ್ಮ ನಾವೇ ಅನುಭವಿಸ್ಬೇಕು, ನಾವೇ ಅನುಭವಿಸ್ತಿರ್ಬೇಕು. ಬೆನ್ನಿ ಹಿಂದ್ಗಡೆನೆ ನಿಂತಿದೆ ಕರ್ಮ ಅಂತಕ್ಕಂಥದ್ದು. ಅದಕ್ಕಾಗಿ ತಾಯಿ ತಂದೆಯನ್ನು ನಾ ಮಗ ನೋಡ್ಕೊಂಡಂಗೆ ನೀವು ಅಪ್ಪ ಅವನಿಗೆ ಒಂದು ತನ್ನ ಹಾಕಿ ದೇವಸ್ಥಾನಕ್ಕೆ ಹೋಗಿ ಒಂದಿನ ಗಂಧದ ಕಡ್ಡಿ ಹಚ್ಚಿದಿದ್ರು ಚಿಂತೆ ಇಲ್ಲಪ್ಪ, ಒಂದು ದಿನ ಪೂಜೆ ಮಾಡದೇ ಇದ್ರು ಚಿಂತೆ ಇಲ್ಲ. ಮೂರೊತ್ತು ಅವಮ್ಮನಿಗೆ ಬದುಕಿದ್ದಾಗ ಅವಮ್ಮನಿಗೆ ಒಂದು ತನ್ನ ಹಾಕಿ ಸ್ನಾನ ಮಾಡಿಸಿ ಬಟ್ಟೆ ಒಗೆದು ಅತ್ತೆ ಬಾತ್ತೆ ಕೂತ್ಕೋತೆ ಊಟ ಮಾಡುವಂತ ಅನ್ನಿ. ಯಾಕೆಂದ್ರೆ ಬದುಕಿದ್ದಾಗ ಆ ತಾಯಿ ಅನ್ನ ಕೇಳ್ತಾಳೆ, ಅನ್ನ ಕೊಡವ ಒಂಚೂರು ಹೊಟ್ಟೆ ಹಸಿತಾದೆ ಅಂದಾಗ ಸೊಸೆಯಾದವರು ಅಥವಾ ಮಗಳಾದವ್ರು ಏನಂತಾರೆ, ಸುಮ್ ಕೂತ್ಕಮ್ಮ, ನಮ್ ಕಷ್ಟವೇ ನಮಗ ಕುಂತದೆ, ನಿನಗ್ ಬೇರೆ ಹಿಟ್ಟಿನ ಗಾಳಿ ಹಿಡ್ಕೊಂಡದಲ್ಲ, ಏನ್ ತಿಂದೆ? ಮನೆ ಒಳಗಡೆ ಹಲಸ್ನಣ್ಣು ಕೂದ್ರ ಅವಮ್ಮನ್ ಕೊಡೋದಿಲ್ಲ, ಮನೆ ಒಳಗಡೆ ಹಣ್ಣು ತಿಂದ್ರ ಅವಮ್ಮನ್ ಕೊಡೋದಿಲ್ಲ, ಏನಾರ ಹೆಚ್ಚುಗಟ್ಲೆ ಮಾಡಿದ್ರ ಅವಮ್ಮನ್ ಕೊಡೋದಿಲ್ಲ. ಯಾಕೆ? ಯಾಕೆ? ಅವಳು ತಿಂತಾಳೆ ತಿಂತಾಳೆ ಅಂತ ಕೊಡೋದಿಲ್ಲ. ಆದ್ರೆ ಅವಮ್ಮ ಏನಾರ ಸತ್ತೋದ್ಮೇಲೆ ತಕೋ ನನ್ನಣ್ಣ ಸಮಾಧಿ ಮೇಲೆ ಏನ್ ಕಜ್ಜಾಯವಂತೆ, ಚಕ್ಲಿ ಅಂತೆ, ಹಲಸಿನಣ್ಣು, ಕೇಕು, ಬ್ರೆಡ್ಡು, ಬಾಡು, ಬಳ್ಳೆ ಎಲ್ಲವನ್ನು ತಗೊಂಡೋಗಿ ಸುರಿತಾರೆ. ಅವಮ್ಮ ತಿಂದಳಾಗ ತಿಂದಳ್ರವ? ತಿನ್ನೋದಿಲ್ಲ. ನೋಡಿ, ತಿನ್ನುವಾಗ ಅನ್ನ ಹಾಕೋದಿಲ್ಲ ಈ ಜನ. ಅವಮ್ಮ ತಿನ್ನೋದಿಲ್ಲ, ಆಗ ಹಾಕ್ತಾರೆ. ಏನ್ ಮಾಡೋದು? ಅದಕ್ಕೆ ತಾಯಿ ತಂದೆಯರ ಪ್ರೀತಿಯನ್ನ ಗಳಿಸ್ಕೊಳ್ಳಿ, ಅವರ ಆಶೀರ್ವಾದವನ್ನ ಸದಾ ಬೇಡ್ಕೊಳ್ಳಿ ಎಂಬುದಾಗಿ ಹೇಳ್ತಾ, ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.